ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ದಿನ ಪಂಚತಂತ್ರ ಕಥಾ ಸರಣಿಯ ಮಂದಭಾಗ್ಯ ಸೋಮಿಲನ ಕಥೆಯನ್ನು ನಾನು ತಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ. ಸೋಮಿಲ ಅನ್ನುವಂಥವನು ಒಬ್ಬ ನೇಕಾರ. ಆತ ಅತ್ಯಂತ ಉತ್ಕೃಷ್ಟವಾದಂತಹ ಒಳ್ಳೆಯ ಚಿತ್ತಾರಗಳನ್ನು ಹೊಂದಿರುವಂತಹ, ರಾಜ ಮಹಾರಾಜರು ಧರಿಸೋದಕ್ಕೆ ಯೋಗ್ಯವಾಗಿರುವಂತಹ ವಸ್ತ್ರಗಳನ್ನು ನೇಯೋದರಲ್ಲಿ ಬಹಳ ಚತುರ. ಹಾಗಿದ್ದು ಅಷ್ಟು ಉತ್ತಮವಾದಂತಹ ಬಟ್ಟೆಗಳನ್ನು ನೇಯ್ತಾ ಇದ್ದು ಆತನ ಆರ್ಥಿಕ ಪರಿಸ್ಥಿತಿ ಅಷ್ಟೊಂದೇನು ಚೆನ್ನಾಗಿ ಇರೋದಿಲ್ಲ. ಆತ ಎಷ್ಟೆಲ್ಲ ಕೆಲಸ ಮಾಡಿದರೂ ಆತನ ಹತ್ರ ಹಣನೇ ಇರೋದಿಲ್ಲ. ಆತ ಒಂದ್ಸಾರಿ ಯೋಚಿಸ್ತಾನೆ, ಆತನ ಜೊತೆಯಲ್ಲಿರುವಂತಹ ಸಾಮಾನ್ಯ ನೇಕಾರರು, ಸಾಮಾನ್ಯ ಬಟ್ಟೆಗಳನ್ನೇ ನೇಯುವಂತಹ ನೇಕಾರರು ಆರ್ಥಿಕವಾಗಿ ಬಹಳಷ್ಟು ಚೆನ್ನಾಗಿದ್ದಾರೆ. ಆದರೆ ನಾನು ವಿಶೇಷ ಬಟ್ಟೆಗಳನ್ನು ನೇಯುವಂತಹವನು, ನನ್ನ ಹತ್ರ ಯಾಕೆ ಹಣ ಇಲ್ಲ? ಈ ಸ್ಥಳ ನನಗೆ ಯೋಗ್ಯವಾದದ್ದಲ್ಲ. ಹಾಗಾಗಿ ಈ ಸ್ಥಳವನ್ನು ಬಿಟ್ಟು ಬೇರೊಂದು ಸ್ಥಳಕ್ಕೆ ಹೋಗಿ ನಾನು ಹಣ ಸಂಪಾದನೆಯನ್ನು ಮಾಡಬೇಕು ಅಂತ ಆತ ತೀರ್ಮಾನಿಸ್ತಾನೆ. ಹಾಗೆ ತೀರ್ಮಾನಿಸಿ ತನ್ನ ಹೆಂಡತಿಗೆ ಹೇಳ್ತಾನೆ, ಪ್ರಿಯೆ, ನಾನು ಎಷ್ಟೆಲ್ಲ ಇಲ್ಲಿ ದುಡಿದ್ರೂ ನನ್ನ ಹತ್ರ ಹಣನೇ ಬರ್ತಾ ಇಲ್ಲ, ಹಾಗಾಗಿ ಹಣ ಸಂಪಾದನೆಗಾಗಿ ನಾನು ಬೇರೆ ಸ್ಥಳಕ್ಕೆ ಹೋಗ್ತೇನೆ ಅಂತ ಆತ ತನ್ನ ಹೆಂಡತಿಗೆ ಹೇಳಿದಾಗ ಆಕೆ ಹೇಳ್ತಾಳೆ, ಸೋಮಿಲನ ಹೆಂಡತಿ, ಪ್ರಿಯತಮ, ಬೇರೆ ಕಡೆಗೆ ಹೋಗಿ ಹಣ ಸಂಪಾದನೆಯನ್ನ ಮಾಡಬಹುದು, ಆದರೆ ಈ ಸ್ಥಳದಲ್ಲಿ ಹಣ ಸಂಪಾದನೆ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ಅದು ಸುಳ್ಳು. ಈ ಪ್ರಯತ್ನ ಮಾಡಿದರೆ ಈ ಸ್ಥಳದಲ್ಲಿಯೇ ಹಣ ಸಂಪಾದನೆಯನ್ನ ಮಾಡಬಹುದು. ನಮ್ಮ ವಿಧಿಗನುಗುಣವಾಗಿ ಆಗಬೇಕಾದ್ದು ಹಾಗೇ ಆಗುತ್ತದೆ, ಆಗಬಾರದ್ದು ಏನೇ ಪ್ರಯತ್ನ ಪಟ್ಟರೂ ಆಗೋದಿಲ್ಲ. ಅದಲ್ಲದೆ ಭಾಗ್ಯ ಇಲ್ಲದೇ ಇದ್ದಾಗ ನಮಗೆ ಕೈಗೆ ಬಂದಂತಹ ವಸ್ತುವು ಸಹಿತ ನಾಶವಾಗಿ ಹೋಗಿಬಿಡುತ್ತೆ. ಅಲ್ಲದೆ ಸಾವಿರ ಹಸುಗಳ ಮಧ್ಯೆ ಕರುವನ್ನು ಬಿಟ್ಟರೆ ಅದು ಹೇಗೆ ತನ್ನ ತಾಯಿಯನ್ನೇ ಹೋಗಿ ಗುರುತಿಸುತ್ತೋ ಹಾಗೆ ನಮ್ಮ ವಿಧಿಯಲ್ಲಿ ಏನಾಗಬೇಕು ಅಂತ ಇರುತ್ತೋ ಅದು ಯಾವ ಕಾರಣಕ್ಕೂ ನಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ. ಕರ್ಮ ಅನ್ನುವಂಥದ್ದು ವ್ಯಕ್ತಿ ಮಲಗಿದಾಗ ಆತನ ಜೊತೆಗೆ ಮಲಗುತ್ತೆ, ವ್ಯಕ್ತಿ ನಡೆದಾಡಬೇಕಾದಾಗ ಆತನ ಜೊತೆಗೆ ನಡೆದಾಡುತ್ತೆ. ಹೇಗೆ ನೆರಳು ಮತ್ತು ಬಿಸಿಲು ಒಟ್ಟೊಟ್ಟಿಗೆ ಇರುತ್ತೋ ಹಾಗೆ ಕರ್ಮ ನಮ್ಮನ್ನು ಸದಾ ಹಿಂಬಾಲಿಸ್ತಾ ಇರುತ್ತೆ. ಹಾಗಾಗಿ ನಮ್ಮ ಅದೃಷ್ಟದಲ್ಲಿ ಏನಿದೆಯೋ ಅದು ನಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನಾವು ಇದೇ ಸ್ಥಳದಲ್ಲೇ ಇದ್ದು ಪ್ರಯತ್ನ ಮಾಡಬಹುದು ಅಂತ ಆಕೆ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಸೋಮಿಲ ಹೇಳ್ತಾನೆ, ಹೀಗೆ ಅದೃಷ್ಟ, ಹಣೆ ಬರಹ, ವಿಧಿ ಅನ್ನೋದು ಎಲ್ಲ ಹೇಡಿಗಳ ಲಕ್ಷಣ ಇದು. ಸತ್ಪುರುಷರು ಅಥವಾ ಶಕ್ತಿಶಾಲಿಗಳು ಇದನ್ನ ನೆಚ್ಚೋದಿಲ್ಲ. ತಾವು ಯಾವಾಗಲೂ ತಮ್ಮ ಪ್ರಯತ್ನದ ಮೇಲೆಯೇ ನಂಬಿಕೆಯನ್ನು ಇಟ್ಟು, ತಮ್ಮ ಸಾಮರ್ಥ್ಯದ ಮೇಲೆಯೇ ನಂಬಿಕೆಯನ್ನಿಟ್ಟು ಕೆಲಸವನ್ನ ಮಾಡ್ತಾರೆ. ಹೇಗೆ ಒಂದೇ ಕೈಯಿಂದ ಚಪ್ಪಾಳೆ ಆಗೋದಿಲ್ವೋ ಹಾಗೆ ಕೇವಲ ಅದೃಷ್ಟದಿಂದ ಏನೂ ಘಟಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದಕ್ಕೆ ಉತ್ತಮವಾದಂತಹ ಪ್ರಯತ್ನವೂ ಸಹಿತ ಬೇಕು ಅಂತ ಸೋಮಿಲ ಹೇಳ್ತಾನೆ. ನಮ್ಮ ಪೂರ್ವ ಕರ್ಮದ ಫಲ ನಮಗೆ ಆಹಾರವನ್ನ ನೀಡಬಹುದು, ಆದರೆ ಆ ತಟ್ಟೆಯೊಳಗಿರುವಂತಹ ಆಹಾರವನ್ನು ನಾವು ಸೇವಿಸಬೇಕಾದ್ರೆ ಅದನ್ನು ಕೈಯಿಂದ ತಗೊಂಡು ತಿನ್ನಲೇಬೇಕು. ಹಾಗೆ ತಿನ್ನದೆ ನಮ್ಮ ಹೊಟ್ಟೆ ತುಂಬೋದಿಲ್ಲ. ಅದಲ್ಲದೆ ವಿಧಿ ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡ್ರೆ ಸಿಂಹಕ್ಕೆ ಆಹಾರ ಸಿಗೋದಿಲ್ಲ. ಯಾವುದೇ ಪ್ರಾಣಿ ನೇರವಾಗಿ ಬಂದು ಅದರ ಬಾಯಿಯೊಳಗೆ ಹೊಕ್ಕೊಳ್ಳೋದಿಲ್ಲ. ಅದು ತನ್ನಗೆ ಹಸಿವಾದಾಗ ಪ್ರಯತ್ನ ಮಾಡಿ ಬೇಟೆಯಾಡಲೇಬೇಕಾಗುತ್ತೆ. ಹಾಗೆ ಯಾರು ಪ್ರಯತ್ನಶೀಲರೋ ಅವರಿಗೆ ಮಾತ್ರ ಆ ಲಕ್ಷ್ಮಿ ಒಲಿತಾಳೆ. ಹಾಗಾಗಿ ನಾನು ಬೇರೆ ಸ್ಥಳಕ್ಕೆ ಹೋಗಿ ಹಣ ಸಂಪಾದನೆಯನ್ನು ಮಾಡಿಕೊಂಡು ಬರ್ತೀನಿ ಅಂತ ಹೇಳಿ ಹೆಂಡತಿಗೆ ಹೇಳಿ ಆತ ಊರನ್ನು ಬಿಟ್ಟು ಬೇರೆ ಊರಿಗೆ ಹೋಗ್ತಾನೆ. ಹಾಗೆ ಬೇರೆ ಊರಾದಂತಹ ವರ್ಧಮಾನಪುರಕ್ಕೆ ಬರ್ತಾನೆ. ಅಲ್ಲಿ 3 ವರ್ಷಗಳ ಕಾಲ ಅತ್ಯಂತ ಶ್ರಮವಹಿಸಿ ಆತ ದುಡಿತಾನೆ. ಅದರ ಪ್ರತಿಫಲವಾಗಿ ಆತನಿಗೆ 300 ಸುವರ್ಣದ ನಾಣ್ಯಗಳು ಸಿಗುತ್ತವೆ. ಆ 300 ಸುವರ್ಣ ನಾಣ್ಯಗಳನ್ನು ತೆಗೆದುಕೊಂಡು ತನ್ನ ಹೆಂಡತಿ ಮಕ್ಕಳಿಗೆ ತೋರಿಸಬೇಕು, ಅವ್ರನ್ನ ಸಂತಸಪಡಿಸಬೇಕು ಅಂತ ಆತ ವರ್ಧಮಾನಪುರದಿಂದ ತನ್ನ ಸ್ವಂತ ಸ್ಥಳಕ್ಕೆ ಹಣವನ್ನು ತೆಗೆದುಕೊಂಡು ಬರ್ತಾನೆ. ಹಾಗೆ ಬರ್ತಾ ಇರಬೇಕಾದಾಗ ಒಂದು ಸ್ಥಳದ ಹತ್ತಿರಕ್ಕೆ ಬಂದಾಗ ಸಹಜವಾಗಿ ಸಂಜೆ ಆಗಿಬಿಡುತ್ತೆ, ಸೂರ್ಯ ಮುಳುಗಿ ಬಿಡ್ತಾನೆ. ಮತ್ತು ಅಲ್ಲಿ ವಿಶ್ರಾಂತಿ ಪಡ್ಕೊಳ್ಬೇಕು ಅಂತ ಅದು ಕಾಡಾಗಿರೋದ್ರಿಂದ ಅಲ್ಲೇ ಇದ್ದಂತಹ ಒಂದು ದೊಡ್ಡ ಆಲದ ಮರವನ್ನು ನೋಡಿ ಅದರಲ್ಲಿಯೇ ದಪ್ಪನಾಗಿರುವಂತಹ ಬಡ್ಡೆಯನ್ನು ಆಶ್ರಯಿಸಿ ಆ ಬಡ್ಡೆಯ ಮೇಲೆ, ಟೊಂಗೆಯ ಮೇಲೆ ಆತ ಮಲಗಿಕೊಳ್ತಾನೆ. ಹಾಗೆ ಮಲಗಿಕೊಂಡು ಆತ ನಿದ್ರೆ ಹೋದಾಗ ಆತನಿಗೆ ಒಂದು ಕನಸು ಬೀಳುತ್ತೆ. ಇಬ್ಬರು ದೈವಿ ಪುರುಷರು, ರೌದ್ರ ವೇಷವನ್ನು ಹೊಂದಿರುವಂತಹ ಇಬ್ಬರು ಪುರುಷರು ಮಾತನಾಡುವಂಥದ್ದು ಆತನಿಗೆ ಕೇಳಿಸುತ್ತೆ. ಅದರಲ್ಲಿ ಒಬ್ಬ ಪುರುಷ ಹೇಳ್ತಾನೆ, ಎಲೈ ಕರ್ತ, ನೀನು ಆ ಸೋಮಿಲನಿಗೆ 300 ಸುವರ್ಣ ನಾಣ್ಯಗಳನ್ನ ಕೊಟ್ಟುಬಿಟ್ಟೆ. ಆತನ ಹಣೆ ಬರಹದಲ್ಲಿ ಕೇವಲ ಅನ್ನ ಮತ್ತು ಬಟ್ಟೆಗಳಿಗೆ ಸಾಕಾಗುವಷ್ಟು ಹಣ ಮಾತ್ರ ಪ್ರಾಪ್ತಿಯಾಗುತ್ತೆ ಅಂತ ಇದೆ. ಆದರೆ ನೀನು ಹೆಚ್ಚಿನ ಹಣವನ್ನು ಆತನಿಗೆ ದೊರಕುವ ಹಾಗೆ ಮಾಡಿಬಿಟ್ಟಿಯಲ್ಲ ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಇನ್ನೊಬ್ಬ ವ್ಯಕ್ತಿ ಹೇಳ್ತಾನೆ, ಎಲೈ ಕರ್ಮ, ಯಾವ ಪುರುಷ ಪ್ರಯತ್ನಶೀಲನಾಗಿರ್ತಾನೋ ಆತನ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ಕೊಡೋದು ನನ್ನ ಕರ್ತವ್ಯ. ಹಾಗಾಗಿ ಆತ ಮಾಡಿರುವಂತಹ ಪ್ರಯತ್ನಕ್ಕೆ ಫಲವಾಗಿ ನಾನು 300 ಸುವರ್ಣ ನಾಣ್ಯಗಳನ್ನು ಕೊಟ್ಟಿದ್ದೇನೆ. ಅದು ಆತನಲ್ಲಿ ಇರಬೇಕೋ ಇರಬಾರ್ದೋ ಅನ್ನೋದನ್ನ ತೀರ್ಮಾನಿಸುವಂಥವನು ನೀನು. ಹಾಗಾಗಿ ನಿನ್ನ ಜವಾಬ್ದಾರಿ ಏನೋ ಅದನ್ನು ಮಾಡು, ನನಗೆ ಹಳಿಬೇಡ ಅಂತ ಇನ್ನೊಬ್ಬ ರೌದ್ರ ಪುರುಷ ಹೇಳ್ತಾನೆ. ಇದನ್ನ ಇಷ್ಟು ಮಾತುಕತೆ ನಡೆಯುವಷ್ಟೊತ್ತಿಗೆ ಆತನಿಗೆ ಸೋಮಿಲನಿಗೆ ಎಚ್ಚರ ಆಗುತ್ತೆ. ಹಾಗೆ ಎಚ್ಚರಾಗಿ ನೋಡಿಕೊಂಡಾಗ ಆತನ ಹತ್ತಿರ ಇರುವಂತಹ 300 ಸುವರ್ಣ ನಾಣ್ಯಗಳು ಮಾಯವಾಗಿ ಬಿಟ್ಟಿರ್ತವೆ. ಹಾಗೆ ಮಾಯವಾದ ತಕ್ಷಣ ಆತನಿಗೆ ತುಂಬಾ ದುಃಖ ಆಗುತ್ತೆ. ಅಯ್ಯೋ, ಎಂಥ ಕೆಲಸ ಆಗ್ಬಿಡ್ತು, ನಾನು ಹೀಗೆ ಹೋಗಿ ಹೇಗೆ ಮುಖ ತೋರಿಸೋದು ಹೆಂಡತಿ ಮಕ್ಕಳಿಗೆ. ಹಾಗಾಗಿ ನಾನು ಮತ್ತೆ ವಾಪಸ್ ವರ್ಧಮಾನ ಪುರಕ್ಕೆ ಹೋಗಿ ದುಡಿದುಕೊಂಡು ಮತ್ತಷ್ಟು ಹಣ ತೆಗೆದುಕೊಂಡು ಬರಬೇಕು ಅಂತ ತೀರ್ಮಾನಿಸಿ ಮತ್ತೆ ವರ್ಧಮಾನಪುರಕ್ಕೆ ಹೋಗ್ತಾನೆ. ಅಲ್ಲಿ ಮತ್ತೆ 1 ವರ್ಷಗಳ ಕಾಲ ಆತ ಕೆಲಸವನ್ನು ಮಾಡ್ತಾನೆ, ದುಡಿತಾನೆ, ಶ್ರಮ ವಹಿಸ್ತಾನೆ. ಅದರ ಪ್ರತಿಫಲವಾಗಿ ಈ ಸಾರಿ 500 ಸುವರ್ಣ ನಾಣ್ಯಗಳು ಆತನಿಗೆ ಸಿಗ್ತವೆ. ಆ 500 ಸುವರ್ಣ ನಾಣ್ಯಗಳನ್ನು ತೆಗೆದುಕೊಂಡು ಆತ ಮನೆಗೆ ಬರ್ತಾ ಇರ್ತಾನೆ. ಸಹಜವಾಗಿ ಅದೇ ಸಮಯಕ್ಕೆ ಮತ್ತೆ ಕತ್ತಲಾಗುತ್ತೆ. ಆದರೆ ಈ ಸಾರಿ ನಾನು ಮಲಗಿಕೊಳ್ಳಬಾರ್ದು, ಈ ಹಣ ಹೋಗೋದಕ್ಕೆ ನಾನು ಅವಕಾಶ ಕೊಡಬಾರ್ದು ಅಂತ ಆತ ನಿದ್ರೆ ಬಂದರೂ ಅದನ್ನು ತಡೆದುಕೊಂಡು ಹಾಗೆ ಮನೆ ಕಡೆಗೆ ಹೋಗುವ ಪ್ರಯತ್ನವನ್ನ ಮಾಡ್ತಾನೆ. ತನ್ನ ನಾಣ್ಯಗಳನ್ನು ಹಾಗೆ ಗಟ್ಟಿಯಾಗಿ ಹಿಡ್ಕೊಂಡು ಹಾಗೆ ಹೋಗ್ತಾ ಇರಬೇಕಾದಾಗ ಎದುರುಗಡೆಗೆ ಮತ್ತೆ ಆ ಇಬ್ಬರು ಪುರುಷರು ಕುಳಿತುಕೊಂಡು ಮಾತನಾಡ್ತಾ ಇರುವಂಥದ್ದು ಆತನಿಗೆ ಕಾಣಿಸುತ್ತೆ. ಅದರಲ್ಲಿ ಒಬ್ಬ ಹೇಳ್ತಾನೆ, ಎಲೈ ಕರ್ತನೆ, ಈ ಸೋಮಿಲನಿಗೆ ಕೇವಲ ಅನ್ನ ಮತ್ತು ಬಟ್ಟೆಗಳಿಗೆ ಸೀಮಿತವಾದ ಹಣ ಮಾತ್ರ ಸಿಗಬೇಕು, ಅಂಥದ್ರಲ್ಲಿ ನೀನು 500 ಸುವರ್ಣ ನಾಣ್ಯಗಳು ಆತನಿಗೆ ಸಿಗುವ ಹಾಗೆ ಮಾಡಿಬಿಟ್ಟಲ್ಲ, ಇದು ಹೇಗೆ ಅಂತ ಕೇಳಿದಾಗ ಆತ ಇನ್ನೊಬ್ಬರಾದ್ರೂ ಪುರುಷ ಹೇಳ್ತಾನೆ, ಇಲ್ಲ ಎಲೈ ಕರ್ಮ, ಅದು ಆತನ ಶ್ರಮಕ್ಕೆ ಸಿಕ್ಕ ಪ್ರತಿಫಲ, ಅದು ನಾನು ಕೊಡಲೇಬೇಕು, ಆದರೆ ಅದು ಆತನಲ್ಲಿ ಇರಬೇಕೋ ಇರಬಾರ್ದು ಅನ್ನೋದನ್ನ ತೀರ್ಮಾನಿಸುವವನು ನೀನು, ನಿನ್ನ ಕರ್ತವ್ಯವನ್ನು ಇಟ್ಕೊಂಡು ನನಗ್ಯಾಕೆ ಪ್ರಶ್ನಿಸ್ತೀಯಾ ಅಂತ ಕೇಳ್ತಾನೆ. ಹಾಗೆ ಅವರು ಇಬ್ಬರು ಮಾತನಾಡೋ ಅಷ್ಟೊತ್ತಿಗೆ ಆತನ ಕೈಯೊಳಗಿರುವಂತಹ 500 ಸುವರ್ಣ ನಾಣ್ಯಗಳು ಮಾಯವಾಗಿ ಹೋಗಿಬಿಡ್ತವೆ. ಈ ಸಾರಿ ಆತನಿಗೆ ತುಂಬಾ ಬೇಸರ ಆಗಿಬಿಡುತ್ತೆ. ಬೇಸರ ಆಗಿ, ಹೀಗೆ ನಾನು ಹಣವನ್ನು ಕಳೆದುಕೊಳ್ತಾ ಇದ್ರೆ ಹೆಂಡತಿ ಮಕ್ಕಳಿಗೆ ಏನಂತ ಹೇಳೋದು, ನಾನು ಬರೀ ಕೈಯಿಂದ ಹೋದರೆ ಅಪಮಾನ ಆಗುತ್ತೆ ಅಂತ ತೀರ್ಮಾನಿಸಿದಂಥ ಸೋಮಿಲ, ನಾನು ನನ್ನ ಜೀವನವನ್ನೇ ಕಳೆದುಕೊಂಡು ಬಿಡ್ತೀನಿ, ಹಣ ಇಲ್ಲದೆ ನಾನು ಯಾವುದೇ ಕಾರಣಕ್ಕೂ ಮನೆಗೆ ಹೋಗೋದಿಲ್ಲ ಅಂತ ತೀರ್ಮಾನಿಸಿ ಅಲ್ಲೇ ಪಕ್ಕದಲ್ಲೇ ಬಿದ್ದಂತಹ ಹುಲ್ಲಿನ ಹಗ್ಗವನ್ನು ತೆಗೆದುಕೊಂಡು ಆ ಆಲದ ಮರಕ್ಕೆ ಹೋಗಿ ನೇಣು ಹಾಕೊಳ್ಳೋದಕ್ಕಾಗಿ ತನ್ನ ಕುತ್ತಿಗೆಗೆ ಅದನ್ನು ಬಿಗಿದುಕೊಂಡು ಇನ್ನೇನು ನೆಗಿಬೇಕು ಅಷ್ಟೊತ್ತಿಗೆ ಒಬ್ಬ ವ್ಯಕ್ತಿಯಲ್ಲಿ ಪ್ರತ್ಯಕ್ಷನಾಗ್ತಾನೆ, ದೈವಿ ಪುರುಷ. ಹಾಗೆ ಪ್ರತ್ಯಕ್ಷನಾದಂಥವನು ಹೇಳ್ತಾನೆ, ನೋಡು, ನೀನು ಸಾಯುವಂಥದ್ದು ಯೋಗ್ಯ ಅಲ್ಲ, ನಿನ್ನ ಹಣೆ ಬರಹದಲ್ಲಿ ಹಣ ಇರಬೇಕು ಅನ್ನೋದು ಬರದಿಲ್ಲ, ಹಾಗಾಗಿ ನಿನ್ನೆಲ್ಲ ಹಣವನ್ನು ನಾನೇ ತೆಗೆದುಕೊಂಡಿದ್ದೀನಿ, ಹಾಗಾಗಿ ನೀನು ಈ ಬರಿಗೈಯಿಂದನೇ ಹೋಗಿ ನಿನ್ನ ಹೆಂಡತಿ ಮಕ್ಕಳನ್ನ ಕಾಣು, ನಿನಗೆ ನಾನು ಹೀಗೆ ಪ್ರತ್ಯಕ್ಷನಾಗಿದ್ದರ ಪ್ರತಿಫಲವಾಗಿ ಏನಾದರೂ ಒಂದು ವರವನ್ನು ಕೇಳು, ನಾನು ನಿನಗೆ ಕೊಡ್ತೇನೆ ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಈ ಸೋಮಿಲ ಆತನಿಗೆ, ನನಗೆ ನೀನು ವರ ಕೊಡೋದಾದ್ರೆ ಸಾಕಷ್ಟು ಹಣ ನನ್ನ ಹತ್ರ ಇರುವ ಹಾಗೆ ನೀನು ವರ ಕೊಡು ಅಂತ ಕೇಳ್ತಾನೆ. ಹಾಗೆ ಸೋಮಿಲ ಹೇಳಿದ ತಕ್ಷಣ ಆತ ಹಾಗೆ ಆತನ ಮುಂದೆ ಪ್ರತ್ಯಕ್ಷನಾದಂತಹ ದೈವಿ ಪುರುಷ ಹೇಳ್ತಾನೆ, ನೋಡು, ಹಣದಿಂದ ಏನೂ ಲಾಭವಿಲ್ಲ, ಒಂದು ವೇಳೆ ನಿನಗೆ ಹಣನೇ ಬೇಕಾದ್ರೆ ನೀನು ವರ್ಧಮಾನಪುರಕ್ಕೆ ಹೋಗು, ಅಲ್ಲಿ ಇಬ್ಬರು ವ್ಯಕ್ತಿಗಳು ಇದ್ದಾರೆ, ಗುಪ್ತಧನ ಮತ್ತು ಉಪಭುಕ್ತಧನ ಅಂತ. ಆ ಇಬ್ಬರು ವ್ಯಕ್ತಿಗಳನ್ನ ಮತ್ತು ಅವರ ಜೀವನ ಕ್ರಮವನ್ನ ನೀನು ಸರಿಯಾಗಿ ನೋಡು. ಅದು ಆದ ನಂತರ ಆ ಇಬ್ಬರಲ್ಲಿ ಯಾರ ಹಾಗೆ ಆಗೋದಕ್ಕೆ ನಿನಗೆ ಇಷ್ಟನೋ ಅದನ್ನು ಬಂದು ನನಗೆ ಹೇಳು, ನಾನು ಆ ತರಹದ ವ್ಯಕ್ತಿಯನ್ನಾಗಿ ನಿನ್ನನ್ನು ಮಾಡ್ತೇನೆ ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಆಯಿತು, ಹಾಗಿದ್ರೆ ಆ ಇಬ್ಬರು ವ್ಯಕ್ತಿಗಳನ್ನ ಮತ್ತು ಅವರ ಜೀವನ ಕ್ರಮವನ್ನು ನಾನು ನೋಡಿಕೊಂಡು ಬರ್ತೇನೆ ಅಂತ ಹೇಳಿ ಈ ಸೋಮಿಲ ಮತ್ತೆ ವರ್ಧಮಾನಪುರಕ್ಕೆ ಬರ್ತಾನೆ. ಬರೋ ಅಷ್ಟೊತ್ತಿಗೆ ಸಾಯಂಕಾಲ ಆಗಿಬಿಡುತ್ತೆ. ಆತ ಗುಪ್ತಧನನ ಮನೆಯನ್ನು ಕೇಳ್ಕೊಂಡು ಕೇಳ್ಕೊಂಡು ಬರ್ತಾನೆ. ಯಾರೋ ಆತನಿಗೆ ಆ ಮನೆಯನ್ನ ತೋರಿಸ್ತಾರೆ. ಹಾಗೆ ತೋರಿಸಿದ ತಕ್ಷಣ ಅಲ್ಲಿಗೆ ಹೋಗ್ತಾನೆ. ಆ ಗುಪ್ತಧನನ ಮನೆಗೆ ಹೋದ ತಕ್ಷಣನೇ ಆ ಮನೆಯೊಳಗೆ ಆತ ಹೋಗ್ತಾ ಹೋಗ್ತಾ ಇರಬೇಕಾದಾಗಲೇ ಆ ಗುಪ್ತಧನ ಈತನನ್ನ ತಡೆದು ಬಿಡ್ತಾನೆ, ಬರಬೇಡ ನೀನು ಮನೆಯೊಳಗೆ ಅಂತ ಹೇಳಿ. ಆತ ಎಷ್ಟೇ ಒತ್ತಾಯ ಮಾಡಿದ್ರು ಈತ ಹೇಗೋ ಹೋಗಿ ನುಸುಳಿ ಆ ಮನೆಯೊಳಗೆ ಕೂತ್ಕೊಂಡು ಬಿಡ್ತಾನೆ. ಅಷ್ಟೊತ್ತಿಗಾಗಲೇ ಊಟದ ಸಮಯ ಆಗಿರುತ್ತೆ. ಆತ ಗುಪ್ತಧನ ತುಂಬಾ ಬೇಚಾಡ್ತಾ ಬೇಚಾಡ್ತಾ ಒಂದಷ್ಟು ಸ್ವಲ್ಪ ಆಹಾರವನ್ನು ಈತನಿಗೆ ಕೊಡ್ತಾನೆ. ಪರಿಪೂರ್ಣ ಹೊಟ್ಟೆ ತುಂಬೋದಕ್ಕೂ ಸಾಕಾಗದಿರುವಷ್ಟು ಸ್ವಲ್ಪ ಕಡಿಮೆ ಆಹಾರವನ್ನು ಈತನಿಗೆ ಕೊಡ್ತಾನೆ. ಹಾಗೆ ಕೊಟ್ಟು ಆತ ಚಿಂತೆಯೊಳಗೆ ಹಾಗೆ ಮಲಗಿಕೊಂಡು ಬಿಡ್ತಾನೆ. ಹಾಗೆ ಮಲಗಿಕೊಂಡಾಗ ಸಹಜವಾಗಿ ಮತ್ತೆ ಆ ಇಬ್ಬರು ರೌದ್ರ ಪುರುಷರು ಪ್ರತ್ಯಕ್ಷರಾಗಿ ಮತ್ತೆ ಮಾತನಾಡೋದು ಪ್ರಾರಂಭ ಮಾಡ್ತಾರೆ. ಅಲ್ಲ, ಈ ಗುಪ್ತಧನ ಕೇವಲ ಹಣವನ್ನು ತನ್ನ ಹತ್ತಿರ ಸಂಗ್ರಹ ಆಗಿ ಇಟ್ಕೊಳ್ಳೋದಕ್ಕೆ ಮಾತ್ರ ಯೋಗ್ಯನಾಗಿದ್ದಾನೆ, ಆತ ಇನ್ನೊಬ್ಬರಿಗೆ ದಾನವಾಗಿ ಏನನ್ನೂ ಕೊಡೋದಕ್ಕೆ ಯೋಗ್ಯನಲ್ಲ, ಆದರೆ ನೀನು ಆತನಿಂದ ದಾನವನ್ನು ಮಾಡಿಸಿಬಿಟ್ಟಲ್ಲ ಅಂತ ಕರ್ತನನ್ನು ಕೇಳ್ತಾನೆ. ಆಗ ಕರ್ತ ಹೇಳ್ತಾನೆ, ಇಲ್ಲ, ಆತ ದಾನವನ್ನ ಮಾಡೋದಕ್ಕೆ ಯೋಗ್ಯ ಅಲ್ಲ ನಿಜ, ಆದರೆ ಈ ಸಂದರ್ಭ ಆತನನ್ನು ದಾನ ಮಾಡುವ ಹಾಗೆ ಮಾಡಿಬಿಡಿತು.
ಅದು ನಾನು ಕೊಡುವಂತಹ ಪ್ರತಿಫಲ. ಈಗ ನೀನು ಕರ್ಮನಾಗಿ ಅದಕ್ಕೆ ಯಾವ ರೀತಿಯ ಪರಿಣಾಮವನ್ನು ಮಾಡಬೇಕು ಅದು ನಿನಗೆ ಬಿಟ್ಟಿದ್ದು, ನೀನು ಮಾಡು ಅಂತ ಹೇಳ್ತಾನೆ. ಹಾಗೆ ಆಗೋ ಅಷ್ಟೊತ್ತಿಗೆ ಬೆಳಗ್ಗೆ ಎಚ್ಚರ ಆದಾಗ ಈ ಸೋಮಿಲ ನೋಡ್ತಾನೆ, ಆ ಗುಪ್ತಧನ ಹೊಟ್ಟೆ ನೋವಿನಿಂದ ಒದ್ದಾಡ್ತಾ ಇರ್ತಾನೆ. ಅದರ ಪರಿಣಾಮವಾಗಿ ಆತನಿಗೆ ಹೊಟ್ಟೆ ನೋವು ಬಂದ್ಬಿಟ್ಟಿರುತ್ತೆ. ಹೊಟ್ಟೆ ನೋವಿನ ಪರಿಣಾಮವಾಗಿ ಆ ದಿನಪೂರ್ತಿ ಆತ ಆಹಾರ ಸೇವಿಸುವ ಹಾಗಿಲ್ಲ ಅಂತ ವೈದ್ಯರು ಸೂಚಿಸ್ತಾರೆ. ಕೇವಲ ಒಂದು ತುತ್ತು ಅನ್ನ ದಾನ ಮಾಡಿದ್ದಕ್ಕಾಗಿ ತಾನು ಒಂದು ದಿನಪೂರ್ತಿ ಆತ ಅನ್ನ ಇಲ್ಲದೆ ಇರಬೇಕಾದಂತಹ ಪರಿಸ್ಥಿತಿ ಆ ಗುಪ್ತಧನನಿಗೆ ಬರುತ್ತೆ. ಹಾಗೆ ಆ ಘಟನೆಯನ್ನ ಪೂರ್ಣ ಮಾಡಿಕೊಂಡು ಆ ಸೋಮಿಲ ಗುಪ್ತಧನನಿಂದ ಉಪಭುಕ್ತಧನನ ಹತ್ರ ಹೋಗ್ತಾನೆ. ಆತನ ಮನೆಯನ್ನು ಹುಡುಕಿಕೊಂಡು ಹೋಗ್ತಾನೆ. ಆ ಉಪಭುಕ್ತ ಧನ ಈತನನ್ನು ನೋಡ್ತಾ ನೋಡ್ತಾ ಇದ್ದಾಗಲೇ ಬಹಳ ಆತ್ಮೀಯತೆಯಿಂದ, ಬಹಳ ಪ್ರೀತಿಯಿಂದ ಈತನನ್ನು ಸ್ವಾಗತಿಸ್ತಾನೆ. ಈತನನ್ನ ಮನೆಗೆ ಕರ್ಕೊಂಡು ಹೋಗಿ ಈತನನ್ನು ಉತ್ತಮವಾದಂತಹ ಆಸನದ ಮೇಲೆ ಕೂಡಿಸಿ ಈತನಿಗೆ ಉತ್ತಮವಾದಂತಹ ಉಪಚಾರವನ್ನು ಮಾಡಿ ಒಳ್ಳೆಯ ಮೃಷ್ಟಾನ್ನ ಭೋಜನವನ್ನು ನೀಡಿ ಮತ್ತು ಉತ್ತಮವಾದಂತಹ ಹಾಸಿಗೆಯನ್ನ ಈತನಿಗೆ ಹಾಸಿಕೊಟ್ಟು ಮಲಗೋದಕ್ಕೆ, ವಿಶ್ರಾಂತಿ ಮಾಡ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಮಾಡಿ ಈತನನ್ನ ಮಲಗಿಸ್ತಾನೆ. ಹಾಗೆ ಮಲಗಿಕೊಂಡಾಗ ಮತ್ತೆ ಆ ಇಬ್ಬರು ರೌದ್ರ ಪುರುಷರು ಮಾತನಾಡುವಂಥದ್ದು ಈತನಿಗೆ ಸೋಮಿಲನಿಗೆ ಕೇಳುತ್ತೆ. ಅದರಲ್ಲಿ ಒಬ್ಬ ರೌದ್ರ ಪುರುಷ ಹೇಳ್ತಾನೆ, ಅಲ್ಲ ಕರ್ತ, ಈ ಉಪಭುಕ್ತಧನ ಆತನಿಗೆ ಇಷ್ಟೆಲ್ಲ ಉಪಚಾರವನ್ನ ಮಾಡಿದ್ನಲ್ಲ, ಈತ ತನ್ನ ಹತ್ರ ಇರುವಂಥದ್ದೇ ಸಾಲದಿಂದ ಪಡೆದುಕೊಂಡಂತಹ ಹಣ, ಆ ಸಾಲದಿಂದ ಪಡೆದುಕೊಂಡಂತಹ ಹಣವನ್ನ ಈತನಿಗಾಗಿ ಇಷ್ಟೆಲ್ಲ ಖರ್ಚು ಮಾಡಿಬಿಟ್ನಲ್ಲ, ಇನ್ನು ನಾಳೆ ಸಾಲವನ್ನು ತೀರಿಸೋದು ಹೇಗೆ ಅಂತ ಕೇಳಿದಾಗ ಆತ ಹೇಳ್ತಾನೆ, ನೀನು ಎಲೈ ಕರ್ಮ, ನನಗೆ ಆತನ ಪ್ರಯತ್ನಕ್ಕೆ ಏನು ಫಲ ಕೊಡಬೇಕೋ ಅದು ನನಗೆ ಸಂಬಂಧಪಟ್ಟಿದ್ದು, ಅದರ ಪರಿಣಾಮ ಮಾತ್ರ ನೀನು ನೆರವೇರಿಸಬೇಕು. ಹಾಗಾಗಿ ಆತ ಹೀಗೆ ಮಾಡಿರುವಂತಹ ಕಾರ್ಯಕ್ಕೆ ಪ್ರತಿಫಲವಾಗಿ ಏನು ಕೊಡಬೇಕು ಅದು ನಿನಗೆ ಬಿಟ್ಟಿದ್ದು ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಅವರು ಮಾಯವಾಗಿ ಹೋಗ್ತಾರೆ. ಈತ ಮತ್ತೆ ಬೆಳಗ್ಗೆ ಎದ್ದಾಗ ಆ ಉಪಭುಕ್ತಧನಕ್ಕೆ ರಾಜನಿಂದ ಕರೆ ಬರುತ್ತೆ. ಆ ರಾಜನಿಂದ ಕರೆ ಬಂದಾಗ ಏನು ವಿಶೇಷ ನಡೆಯುತ್ತೆ ಅಂತ ಇವರೆಲ್ಲರೂ ಕಾಯ್ತಾ ಇರಬೇಕಾದಾಗ ರಾಜ ಈ ಉಪಭುಕ್ತಧನನನ್ನ ತನ್ನ ಅರಮನೆಗೆ ಕರೆಸಿ ಆತನನ್ನ ಸನ್ಮಾನಿಸಿ ಒಂದಷ್ಟು ಬಹುಮಾನದ ರೂಪದಲ್ಲಿ ಹಣವನ್ನು ಆತನಿಗೆ ಕೊಟ್ಟು ಕಳಿಸ್ತಾನೆ. ಆ ಹಣವನ್ನು ತೆಗೆದುಕೊಂಡು ಬಂದಂತಹ ಉಪಭುಕ್ತ ತನ್ನ ಸಾಲವನ್ನು ತೀರಿಸಿ ಇದ್ದ ಹಣವನ್ನು ಹೀಗೆ ಇನ್ನೊಬ್ಬರ ಸೇವೆಯಲ್ಲಿ ಬಳಸ್ತಾನೆ. ಇದನ್ನ ನೋಡ್ತಾನೆ ಸೋಮಿಲ. ಅಲ್ಲಿ ಸಾಕಷ್ಟು ಹಣ ಇದೆ, ಆದರೆ ಖರ್ಚು ಮಾಡೋದಕ್ಕೆ ಆತನಿಗೆ ಯೋಗ್ಯತೆ ಇಲ್ಲ. ಇಲ್ಲಿ ಹಣನೇ ಇಲ್ಲ ಆತನಿಗೆ, ಆದ್ರೆ ಖರ್ಚು ಮಾಡಿದ ಹಾಗೆಲ್ಲ ಆತನ ಖರ್ಚಿಗೆ ಬೇರೆ ಬೇರೆ ಮೂಲಗಳಿಂದ ಹಣ ಸಿಗ್ತಾ ಐತಿ. ಈ ಎರಡು ಘಟನೆಗಳನ್ನು ನೋಡಿ ಆತ ಸೋಮಿಲ ಮತ್ತೆ ವಾಪಸ್ ಆ ಜಾಗಕ್ಕೆ ಹೋಗ್ತಾನೆ. ಆಲದ ಮರ ಇರುವಂತಹ ಜಾಗಕ್ಕೆ. ಅಲ್ಲಿ ದೈವಿ ಪುರುಷ ಸಹಜವಾಗಿ ಮತ್ತೆ ಸಿಗ್ತಾನೆ. ಸಿಕ್ಕಾಗ ಆತ ಕೇಳ್ತಾನೆ, ನೀನು ಗುಪ್ತಧನನ ಹಾಗೆ ಆಗಬೇಕು ಅಥವಾ ಉಪಭುಕ್ತಧನನ ಹಾಗೆ ಆಗಬೇಕು ಅಂತ ಹೇಳಿ. ಹಾಗೆ ಹೇಳಿದ ತಕ್ಷಣ ಸೋಮಿಲ ಹೇಳ್ತಾನೆ, ಇಲ್ಲ, ನನ್ನ ಹತ್ರ ಹಣ ಇದ್ದು ಅದನ್ನು ಖರ್ಚು ಮಾಡುವ ಯೋಗ್ಯತೆ ಇಲ್ಲದ ಹಾಗೆ ಆದರೆ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ನನ್ನಲ್ಲಿ ಹಣ ಇರಬೇಕು, ಜೊತೆಗೆ ಆ ಹಣವನ್ನು ದಾನ ಧರ್ಮ ಇತ್ಯಾದಿಗಳಿಗೆ ಖರ್ಚು ಮಾಡುವಂತಹ ಯೋಗ್ಯತೆ ನನಗೆ ಇರಬೇಕು. ಹಾಗಾಗಿ ಉಪಭುಕ್ತ ಧನನ ಹಾಗೆ ನಾನು ಆಗಬೇಕು, ಆ ತರಹದ ವರವನ್ನು ಕೊಡು ಅಂತ ಕೇಳಿಕೊಳ್ತಾನೆ. ಹಾಗೆ ಕೇಳಿಕೊಂಡಾಗ ಸಹಜವಾಗಿ ಆ ದೈವ ಪುರುಷ ಈತನಿಗೆ ತಥಾಸ್ತು ಅಂತ ಹೇಳಿ ಮತ್ತೆ ತಾನು ಮಾಯವಾಗಿ ಹೋಗಿಬಿಡ್ತಾನೆ. ಈ ಕತೆ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಕೇವಲ ಹಣ ಸಂಪಾದನೆ ಅಷ್ಟೇ ಜೀವನದ ಧ್ಯೇಯ ಅಲ್ಲ, ಸಂಪಾದಿಸಿರುವ ಹಣವನ್ನ ಸರಿಯಾದ ರೀತಿಯಲ್ಲಿ ಖರ್ಚು ಮಾಡೋದಕ್ಕೂ ಸಹಿತ ಯೋಗ್ಯತೆ ಇರಬೇಕು. ಅದನ್ನ ಚೆನ್ನಾಗಿ ಒಳ್ಳೆಯ ಮಾರ್ಗದಲ್ಲಿ ಬಳಸಿ ಸದ್ವಿನಿಯೋಗ ಮಾಡಿದಾಗ ಹಣಕ್ಕೆ ಒಂದು ಮೌಲ್ಯ ಬರುತ್ತೆ. ಜಿಪುಣ ಸಾಕಷ್ಟು ಹಣವನ್ನು ಸಂಗ್ರಹಿಸಿ ಇಟ್ಕೊಂಡು ಅದನ್ನು ಬಳಸದೇ ಇದ್ರೆ ಆತನಿಗೆ ಯಾವುದೇ ತರಹದ ಗೌರವ ಇರೋದಿಲ್ಲ. ಹಾಗಾಗಿ ಹಣ ಇರೋದು ಇನ್ನೊಬ್ಬರ ಸೇವೆಗೆ ಅಥವಾ ದಾನ ಧರ್ಮಕ್ಕೆ ಅನ್ನುವಂಥದ್ದನ್ನು ನಾವು ರೂಢಿಸಿಕೊಂಡು ಹಣ ಸಂಪಾದನೆಯ ಕಾರ್ಯದಲ್ಲಿ ತೊಡಗಬೇಕು. ಸಂಪಾದಿಸಿರುವ ಹಣವನ್ನ ಯೋಗ್ಯ ರೀತಿಯಲ್ಲಿ ಬಳಕೆಯನ್ನೂ ಸಹಿತ ಮಾಡಬೇಕು. ಸಂಪಾದಿಸಿರುವ ಹಣವನ್ನು ಕೇವಲ ಸಂಗ್ರಹಣೆ ಮಾಡ್ತಾ ಹೋದ್ರೆ ಅದರಿಂದ ಯಾವುದೇ ಲಾಭ ಇಲ್ಲ ಅನ್ನುವಂಥದ್ದು ಈ ಸೋಮಿಲನ ಕಥೆಯಲ್ಲಿ ನಮಗೆ ಸಿಗುವಂತಹ ಸಾರ. ಇಲ್ಲಿಗೆ ಈ ಕಥೆಯನ್ನು ನಾನು ಪೂರ್ಣಗೊಳಿಸ್ತೇನೆ. ಧನ್ಯವಾದಗಳು.